ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ರಾಯರಿಗೆ ಪೂರ್ವಾರಾಧನೆಯನ್ನು ಮಾಡಿದ್ದಾಗಿದೆ. ಹಾಗೆ ನಾಳೆ ಪ್ರಮುಖವಾಗಿ ಮುಖ್ಯವಾದಂಥ ಆರಾಧನೆ ಮಧ್ಯಾರಾಧನೆ. ಹಾಗಾಗಿ ರಾಯರಿಗೆ ಬಹಳ ಪ್ರಿಯವಾದಂಥ ಹಯಗ್ರೀವ ಪ್ರಸಾದವನ್ನು ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹಯಗ್ರೀವ ಪ್ರಸಾದವನ್ನು ತಯಾರು ಮಾಡ್ಕೊಳ್ಳೋಕ್ಕೆ ಮೊದಲು ಕಡಲೆಬೇಳೆ ಬೇಕಾಗುತ್ತೆ. ಹಾಗಾಗಿ ನೀವು ಮೊದಲು ಕಡಲೆಬೇಳೆಯನ್ನು ತೆಗೆದುಕೊಂಡು ಇದನ್ನು ಚೆನ್ನಾಗಿ ಮೂರು ಬಾರಿ ತೊಳೆದು ನಂತರ ನೀರಿನಲ್ಲಿ ಎರಡು ಗಂಟೆಗಳ ಕಾಲ ನೆನೆಸಬೇಕಾಗುತ್ತೆ. ನಾನಿಲ್ಲಿ ಬೆಲ್ಲದ ಹಾಗೂ ಕಡಲೆಬೇಳೆ ಅಳತೆಯನ್ನು ಹೇಳ್ತೀನಿ. ನಾನಿಲ್ಲಿ ಅರ್ಧ ಲೋಟ ಅಥವಾ ಅರ್ಧ ಕಪ್ ಅಂತ ಏನು ಹೇಳ್ತೀರಾ, ಈಗ ಒಂದು ಪಾವಿದ್ರೆ ಅದರಲ್ಲಿ ಅರ್ಧ ಪಾವು ಕಡಲೆಬೇಳೆಯನ್ನು ತಗೊಂಡ್ರೆ ಒಂದು ಪಾವು ಬೆಲ್ಲವನ್ನು ತೆಗೆದುಕೊಳ್ಬೇಕಾಗುತ್ತೆ. ನೀವು ಎಷ್ಟು ಕಡಲೆಬೇಳೆಯನ್ನು ತೆಗೆದುಕೊಂಡಿರ್ತೀರ ಅದರ ಎರಡರಷ್ಟು ಬೆಲ್ಲವನ್ನು ತೆಗೆದುಕೊಳ್ಬೇಕು. ಎರಡು ಗಂಟೆಗಳಾದ ನಂತರ ನೀವು ನೆನೆಸಿಟ್ಕೊಂಡಂತಹ ಕಡಲೆಬೇಳೆಯನ್ನು ಕುಕ್ಕರ್ನಲ್ಲಿ ಹಾಕಿ ನಾಲ್ಕು ವಿಜಲ್ ಬರುವವರೆಗೂ ಕೂಡ ಕಡಲೆಬೇಳೆಯನ್ನು ಚೆನ್ನಾಗಿ ಕೂಗಿಸ್ಕೊಳ್ಬೇಕಾಗುತ್ತೆ. ನಂತರ ಬೆಲ್ಲವನ್ನು ಹಾಕಿ ನಾವು ಪಾಕದ ರೀತಿಯಲ್ಲಿ ಮಾಡ್ಕೊಳ್ಬೇಕಾಗತ್ತೆ, ಅಂದರೆ ಪಾಕವನ್ನು ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೆ ನಾನು ಆಗಲೇ ಅಳತೆ ಹೇಳಿದ್ದೆ ನಿಮಗೆ. ಅರ್ಧ ಕಪ್ ಕಡಲೆಬೇಳೆಯನ್ನು ತೆಗೆದುಕೊಂಡ್ರೆ ಒಂದು ಕಪ್ ಬೆಲ್ಲವನ್ನು ತೆಗೆದುಕೊಳ್ಬೇಕು. ಹಾಗಾಗಿ ನಾನಿಲ್ಲಿ ಅರ್ಧ ಕಪ್ ಕಡಲೆಬೇಳೆ ತೊಗೊಂಡಿರೋದ್ರಿಂದ ಒಂದು ಕಪ್ ಬೆಲ್ಲವನ್ನು ತೆಗೆದುಕೊಂಡಿದ್ದೀನಿ. ಅದಕ್ಕೆ ಕಾಲು ಕಪ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ, ಅಥವಾ ಕಾಲು ಲೋಟದ ಒಂದು ನೀರನ್ನು ನೀವು ಹಾಕ್ಕೊಳ್ಬೇಕು. ಇದನ್ನು ಚೆನ್ನಾಗಿ ಅಂದರೆ ತಳ ಹಿಡಿದೇ ಇರೋ ರೀತಿಯಲ್ಲಿ ನೀವು ಪೂರ್ತಿ ಬೆಲ್ಲದ ಒಂದು ಪಾಕ ಏನು ಪೂರ್ತಿ ಕರಗಿ ಅದು ಪಾಕ ಬರುವವರೆಗೂ ಕೂಡ ಬೆಲ್ಲವನ್ನು ಕರಗಿಸ್ಕೊಳ್ಬೇಕು. ನಂತರ ಕುಕ್ಕರ್ನಲ್ಲಿ ನಾವೇನು ಕಡಲೆಬೇಳೆಯನ್ನು ಹಾಕಿದ್ದೋ ಅದು ಚೆನ್ನಾಗಿ ಬೆಂದಿದೆಯಾ ಅಂತ ನೋಡಿ ಅದನ್ನು ನಾವು ಎತ್ತಿಟ್ಕೊಳ್ಬೇಕಾಗತ್ತೆ. ಇದಕ್ಕೆ ನಾವು ಬೆಲ್ಲದ ಪಾಕವನ್ನು ಇಲ್ಲಿಗೆ ಅಂದರೆ ಈ ಕಡಲೆಬೇಳೆಗೆ ಬೆಲ್ಲದ ಪಾಕವನ್ನು ಬಗ್ಸ್ಕೊಳ್ಬೇಕು. ನೀವೇನಾದರೂ ಕಡಲೆಬೇಳೆಯನ್ನು ಬೇಯಿಸ್ಕೊಂಡಾಗ ಜಾಸ್ತಿ ನೀರಿದೆ ಅಂದರೆ ನೀವು ಬೇಕಿದ್ದರೆ ಅದನ್ನೇ ಬೆಲ್ಲ ಕರಗಿಸ್ಕೊಳ್ಳೋಕ್ಕೂ ಕೂಡ ಹಾಕ್ಕೊಳ್ಬಹುದು, ಇನ್ನೂ ರುಚಿ ಚೆನ್ನಾಗಿರುತ್ತೆ. ಅಥವಾ ಕರೆಕ್ಟಾಗಿ ನಾನು ಹಾಕಿದ್ದೀನಿ ಅಂದರೆ ಅವಶ್ಯಕತೆ ಇಲ್ಲ. ಕರಗಿಸಿದಂತಹ ಬೆಲ್ಲದ ಪಾಕವನ್ನು ನೀವು ಕಡಲೆಬೇಳೆಗೆ ಹಾಕ್ಕೊಳ್ಬೇಕು. ನಂತರ ಕಡಲೆಬೇಳೆ ಮತ್ತು ಬೆಲ್ಲದ ಪಾಕವನ್ನು ಹಾಕಿರುವಂಥ ಮಿಶ್ರಣವನ್ನು ನೀವು ಒಲೆ ಮೇಲಿಟ್ಟು ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಬೇಕಾಗುತ್ತೆ. ನೀವು ನೋಡ್ತಿರ್ಬೋದು, ತಿಕ್ಕಾಗಿ ಅಂದರೆ ಗಟ್ಟಿಯಾಗಿ ಒಂದು ಕನ್ಸಿಸ್ಟೆನ್ಸಿ ಬರಬೇಕು. ಆಗ ಮಾತ್ರ ರುಚಿ ಚೆನ್ನಾಗೂ ಬರುತ್ತೆ. ಹಾಗೆ ಬಹಳ ಒಂದು ಥಿಕ್ನೆಸ್ ಅಂತ ಏನು ಹೇಳ್ತೀವಿ ಅದು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದೇ ರೀತಿಯಲ್ಲಿ ನೀವು ಚೆನ್ನಾಗಿ ಅದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಒಂದು ಕಪ್ ಕಡಲೆಬೇಳೆಗೆ ಎರಡು ಸ್ಪೂನ್ ಗಸಗಸೆ ಬೇಕಾಗುತ್ತೆ. ನಾನು ಅರ್ಧ ಕಪ್ ಕಡಲೆಬೇಳೆನ ತೆಗೆದುಕೊಂಡಿರೋದ್ರಿಂದ ನನಗೆ ಒಂದು ಸ್ಪೂನ್ ಗಸಗಸೆ ಸಾಕು. ಇನ್ನು ನೀವು ಒಣ ಕೊಬ್ಬರಿ ಅಥವಾ ಡ್ರೈ ಫ್ರೂಟ್ಸ್ ಯಾವುದಿದ್ರೂ ಕೂಡ ಅದನ್ನು ತುಪ್ಪದಲ್ಲಿ ಹುರಿದು ಹಯಗ್ರೀವಕ್ಕೆ ಪ್ರಸಾದಕ್ಕೆ ನೀವು ಹಾಕ್ಬೋದು. ಯಾವುದೇ ಡ್ರೈ ಫ್ರೂಟ್ಸ್ ಇದ್ದರೂ ಕೂಡ ನೀವು ಅದನ್ನು ಬಳಸ್ಕೊಳ್ಬೋದು. ಹಾಗೆ ಏಲಕ್ಕಿ ಪುಡಿ ಬೇಕಾಗುತ್ತೆ. ಏಲಕ್ಕಿ ಪುಡಿ ಇದ್ದರೆ ತೆಗೆದುಕೊಳ್ಳಿ, ಅಥವಾ ಏಲಕ್ಕಿ ಇದ್ದರೆ ಅದನ್ನು ಪುಡಿ ಮಾಡಿಟ್ಕೊಳ್ಳಿ. ನಂತರ ಗಸಗಸೆಯನ್ನು ತುಂಬ ಸೀದೋಗದೆ ಇರೋ ರೀತಿಯಲ್ಲಿ ಹಾಗೆ ತುಂಬ ಕಪ್ಪಾಗದೇ ಇರೋ ರೀತಿಯಲ್ಲಿ ನೀವು ಕೆಂಪಗೆ ಗಸಗಸೆಯನ್ನು ಹುರ್ಕೊಳ್ಬೇಕಾಗುತ್ತೆ.
ಹುರಿದಂಥ ಗಸಗಸೆಯನ್ನು ಹಾಗೆ ಏಲಕ್ಕಿ ಪುಡಿಯನ್ನು ಕೂಡ ಒಟ್ಟಿಗೆ ಇಲ್ಲಿ ಅಂದರೆ ಬೇಯ್ತಾ ಇರುವಂತಹ ಗಟ್ಟಿಯಾಗಿರುವಂತಹ ಮಿಶ್ರಣಕ್ಕೆ ಬೆರೆಸ್ಕೊಳ್ಬೇಕಾಗತ್ತೆ. ನಂತರ ಎರಡು ಸ್ಪೂನ್ ತುಪ್ಪವನ್ನು ತೆಗೆದುಕೊಂಡು ಇದಕ್ಕೆ ದ್ರಾಕ್ಷಿ, ಗೋಡಂಬಿ ಅಥವಾ ಬಾದಾಮಿ ಯಾವ ಡ್ರೈ ಫ್ರೂಟ್ಸ್ ಬೇಕೋ ಅದೆಲ್ಲವನ್ನು ಕೂಡ ನೀವು ಹಾಕ್ಕೊಂಡು ತುಪ್ಪದಲ್ಲಿ ಅದನ್ನು ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ನಂತರ ಇದಕ್ಕೆ ಕೊಬ್ಬರಿ ತುರಿಯನ್ನು ತುರ್ಕೊಂಡು ಅದನ್ನು ಕೂಡ ಇದೇ ಮಿಶ್ರಣಕ್ಕೆ ಹಾಕ್ಕೊಳ್ಬೇಕು. ತುಪ್ಪದಲ್ಲಿ ಹುರಿದಂತಹ ಎಲ್ಲ ಮಿಶ್ರಣವನ್ನು ಕೂಡ ನೀವು ಈ ಕಡಲೆಬೇಳೆಗೆ ಮಿಶ್ರಣಕ್ಕೆ ಮಾಡ್ಕೊಳ್ಬೇಕಾಗತ್ತೆ. ಇದೇ ರೀತಿಯಲ್ಲಿ ಗಟ್ಟಿಯಾಗಿ, ಅಂದರೆ ಈ ಪ್ರಸಾದ ಏನಿದೆ ನೀವು ನೋಡ್ತಾ ಇದ್ದೀರಾ, ಇದೇ ರೀತಿಯಾಗಿ ಗಟ್ಟಿಯಾಗಿ ಬರಬೇಕು. ನಂತರ ಈ ಮಿಶ್ರಣವನ್ನು ತಟ್ಟೆ ಮುಚ್ಚಿ ನೀವು ಇಟ್ಕೊಳ್ಬೇಕಾಗತ್ತೆ. ಒಂದು ಹತ್ತು ನಿಮಿಷ ಬಿಟ್ಟರೆ ಹಯಗ್ರೀವ ಪ್ರಸಾದ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದೆ ಅಲ್ವಾ ಪಾಕ ಎಲ್ಲ. ಹಾಗಾಗಿ ಇದೇ ರೀತಿಯಲ್ಲಿ ಇದೇ ಒಂದು ಅಳತೆಯಲ್ಲಿ ನೀವು ಮಾಡಿಕೊಂಡ್ರೆ ಬಹಳ ಚೆನ್ನಾಗಿ ಬರುತ್ತೆ, ಹಾಗೆ ಬಹಳ ರುಚಿಯಾಗೂ ಕೂಡ ಇರುತ್ತೆ. ನಾಳೆ ತಪ್ಪದೆ ಬಹಳ ವಿಶೇಷವಾಗಿ ರಾಯರಿಗೆ ಪ್ರಮುಖವಾಗಿ ಆಚರಣೆ ಮಾಡುವಂಥ ಮಧ್ಯಾರಾಧನೆಗೆ ರಾಯರಿಗೆ ಪ್ರಿಯವಾದಂಥ ಹಯಗ್ರೀವ ಪ್ರಸಾದವನ್ನು ನೈವೇದ್ಯವನ್ನು ಮಾಡೋಣ. ಹಾಗೆ ತಪ್ಪದೆ ತುಳಸಿ ದಳವನ್ನು ಇಟ್ಟು ರಾಯರಿಗೆ ನೈವೇದ್ಯವನ್ನು ಮಾಡೋಣ. ಹಾಗಿದ್ರೆ ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ರೆ ನಾಳೆ ಬೇರೆಯವ್ರಿಗೂ ಕೂಡ ಆರಾಧನೆ ಮಾಡೋರಿಗೂ ಈ ನೈವೇದ್ಯ ಪ್ರಸಾದವನ್ನು ಮಾಡೋಕ್ಕೆ ಅನುಕೂಲ ಆಗಲಿ. ಹಾಗಾಗಿ ತಪ್ಪದೆ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಯಾರು ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.